ಉತ್ತರ ಪ್ರದೇಶದ ತ್ರಿವೇಣಿ ಸಂಗಮದಲ್ಲಿ ನಡೆದ ಮಹಾಕುಂಭಮೇಳ. ಪ್ರಯಾಗ್ರಾಜ್ ನಗರದ ತ್ರಿವೇಣಿ ಸಂಗಮಕ್ಕೆ ತೆರಳಿದ್ದ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಪೀಠಾಧಿಪತಿಗಳು ಸೇರಿ ನಾಲ್ವರು ಸ್ವಾಮೀಜಿಗಳಿಗೆ ಪಟ್ಟಣದ ಅಪಾರ ಭಕ್ತ ಸಮೂಹ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಯಲಬುರ್ಗಾದ ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ, ಗುಳೇದಗುಡ್ಡದ ಒಪ್ಪತ್ತೇಶ್ವರ ಸ್ವಾಮೀಜಿ, ಜೀಗೇರಿ ವೆಂಕಟಪುರ ಗುರುಸಿದ್ದೇಶ್ವರ ಸ್ವಾಮೀಜಿ, ಕೋತ್ಬಾಳ್ ಅಂಕಲಿಯ ಗಂಗಾಧರ ಸ್ವಾಮೀಜಿ, ಇಟಗಿಯ ಗುರುಶಾಂತವೀರ ಸ್ವಾಮೀಜಿಯವರಿಗೆ ಶ್ರೀಮಠದ ಭಕ್ತರು ಸನ್ಮಾನಿಸಿ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಅಂದಾನಗೌಡ ಉಳ್ಳಾಗಡ್ಡಿ, ವೀರಣ್ಣ ಹುಬ್ಬಳ್ಳಿ, ಅಡವಯ್ಯ ಕಲ್ಯಾಣಮಠ, ಹೇಮಣ್ಣ ಖಾನಾವಳಿ, ರಾಜು ಪಲ್ಲೇದ್ ಸೇರಿದಂತೆ ಶ್ರೀಮಠದ ಅಪಾರ ಭಕ್ತರು ಭಾಗವಹಿಸಿದ್ದರು. ವರದಿ VS Shivappayyanamath, Yelburga.
ಇಲ್ಲೆಲ್ಲ ಸಾಮೂಹಿಕ ಬರ್ತಾರೆ.
ಹಾಗೇನೆ ಈ ಕಾರ್ಯಕ್ರಮದ ಪಾವನ ದಯಪಾಲಿಸುವಂತಹ ಪೂಜ್ಯ ಶೇಖರ ಗುರುಶಾಂತವೀರ ಮಹಾಸ್ವಾಮೀಜಿಯವರನ್ನು ಕೂಡ ತರತಕ್ಕಂಥ ಪೂಜ್ಯ ಶೇಖರ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ವೆಂಕಟಾಪುರ ಜಿಗೇಶ್ವರ ಪೂಜ್ಯ ಶ್ರೀಗಳನ್ನ ಕೂಡ ತಮ್ಮೆಲ್ಲ
ಹೆದರಿ ನಾವು ನಿಮ್ಮ ಜೊತೆ ಬರಕ್ ಆಗುಲ್ರಿ ಅಜ್ಜಾರ ಅಂತ ರೈಲ್ವೆ ಟಿಕೆಟ್ ತೆಗಿಸಿ ರದ್ದು ಮಾಡಿದ್ರು ಅವರು. ನಾವು ಸ್ವಾಮಿಗಳು ತೀರ್ಮಾನ ಮಾಡಿದ್ರು, ನಾಲ್ಕು ಜನ ಸ್ವಾಮಿಗಳು ಹೋಗ್ತೀವಿ ಅಂದ್ರೆ ಹೋಗಬೇಕಾ. ಹಿಡಿದಿರ್ತ ನೇಮ ಘಟಸರ್ಪನಂತೆ.
ಆ ಪಾದಗಳಿಗೆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಹೊಳ್ಳಿ ಯಲಬುರ್ಗ ನಗರಕ್ಕೆ ಬಂದೀವಿ ಅಂತಂದ್ರೆ ಬಸವಲಿಂಗೇಶ ಕುಮಾರೇಶ್ವರ ಆಶೀರ್ವಾದ ಭಾವಿಸ್ತಾ ಇದ್ದೀನಿ. ಸಾಯಿ ಸ್ನಾನ ಶಿವರಾತ್ರಿ. ಆಮೇಲೆ ಅವತ್ತ ಕಾಶಿ ಒಳಗ ವಿಶ್ವನಾಥರ ಜಯಂತಿ, ಅಲ್ಲಿ ಕೂಡ ತೇರು. ಮುಂದ ಅಯೋಧ್ಯೆ ರಾಮ ದರ್ಶನ. ಸುಮಾರು ಒಂದು ಎಲ್ಲೆಲ್ಲಿ ಹೋಗಿ ಅಷ್ಟು ನದಿ ಸ್ನಾನ ಮಾಡೀವಿ. ಆದ್ರೆ ಇಷ್ಟು ಬರ್ತೀವಿ ಅಂತೇಳಿ ನೀವೇನು ಪೂರ್ಣ ಕುಂಭದಿಂದ ಬರಮಾಡಿಕೊಂಡು ಅದು ಪುಣ್ಯ ನಿಮಗೆ ಕೂಡ ತಡ್ತದ ಅಂತ ಹೇಳಿ ಇಷ್ಟಪಡ್ತಾ ಇದ್ದೇನೆ. ಒಂದು ಘಟನೆ ಹೇಳ್ಬೇಕಂದ್ರೆ ಕುಂಭಮೇಳ, ಕುಂಭಮೇಳ ಅಂದ್ರೆ ಏನದು? ನಾವು ಅಜ್ಜ.
ಆಗುತ್ತಂತ. ನೀವೆಲ್ಲ ಏನು ಆನಂದ ಪಟ್ರಿ ಅಂತಂದ್ರೆ, ಬಿಸಿಲಾಗ ನಿಮ್ಮನ್ನು ಗುರುಗಳನ್ನ ಕರ್ಕೊಂಡು ಬಂದು ಇಷ್ಟೆಲ್ಲ ನಿಮ್ಮ ಊರು ಪ್ರದಕ್ಷಿಣೆ ಹಾಕಿಸಿ ತೊಂದರೆ ಕೊಟ್ಟಿಲ್ಲ, ಭಕ್ತಿಯ ಪರಾಕಾಷ್ಠೆ ಆನಂದವನ್ನು ಕೊಟ್ಟಿರಿ ನೀವು. ಈ ಸಂಸ್ಕಾರ ನೋಡಿ ನಮ್ಗೆ ಆನಂದ ಆಗ್ತದೆ. ಗುರು ಆನಂದ ಪಡೋದು ಯಾವಾಗಂದ್ರೆ ಕೋಟಿಗಟ್ಟಲೆ ರೊಕ್ಕ ಕೊಟ್ರಲ್ಲ, ಅಥವಾ ಅವ ಕೇಳಿದಂಥ ಸಂಪತ್ತನ್ನು ಕೊಟ್ಟಾಗಲ್ಲ. ನಿಜವಾದ ಸಂಪತ್ತು ಯಾವುದು ಗುರುವಿಗೆ ಅಂದ್ರೆ, ಭಕ್ತಿಯಿಂದ ನೀವೇನು ನಮಸ್ಕಾರ ಮಾಡ್ತೀರಿ, ಶರಣಾಗತಿ ಅಂತೀರಿ, ಸಂಸ್ಕಾರದಿಂದ ನಡ್ಕೊಂತೀರಿ, ತಂದೆ ತಾಯಿ ಮಾತು ಕೇಳ್ತೀರಿ, ಅವಾಗ ನಿಜವಾದ ಗುರುವಿಗೆ ಆನಂದ ಆಗುತ್ತೆ. ಅದು ಸಂಸ್ಕಾರವಂತರು ಅಂತ ಹೇಳಿ. ಹಂಗೆ ಬಹಳ ಉತ್ತಮವಾದಂಥ ಸಂಸ್ಕಾರವನ್ನ ಈ ಮಠ ಪೂಜ್ಯರ ಪಟ್ಟಾಧಿಕಾರ ಆದ್ಮೇಲೆ ಹಾಕೊಂಡು ಬರ್ತಾ ಇದೆ. ಕುಂಭದ ಬಗ್ಗೆ ನಮ್ಮ ಒಪ್ಪತ್ತು.